ನಮಸ್ಕಾರ ಎಲ್ಲರಿಗೂ, ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಕ್ಷಾಬಂಧನ ದಿವಸ ರಾಖಿಯನ್ನು ಯಾವ ಸಮಯಕ್ಕೆ ಕಟ್ಟಬೇಕು ಹಾಗೂ ಯಾವ ಬಣ್ಣದ ರಾಖಿಯನ್ನು ಕಟ್ಟಬೇಕು ಅದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ರಕ್ಷಾಬಂಧನ ಇದು ಕೇವಲ ಹಬ್ಬವಲ್ಲ, ಸಹೋದರ ಸಹೋದರಿಯರ ನಡುವಿನ ಪವಿತ್ರವಾಗಿರುವಂತಹ ಪ್ರೀತಿಯ ರಕ್ಷಣೆ ಸಾಂಕೇತಿಕವಾಗಿರತಕ್ಕಂಥದ್ದು. ರಕ್ಷಾ ಎಂದರೆ ಹೆಣ್ಣು ಮಗಳು, ಬಂಧನ ಅಂದರೆ ರಕ್ಷಣೆ. ಸಹೋದರನ ಕೈಗೆ ರಾಖಿಯನ್ನು ಕಟ್ಟಿದ್ದರೆ ಅದು ಅವನ ರಕ್ಷಣೆ, ದೀರ್ಘಾಯುಷ್ಯ ಅಥವಾ ಯಶಸ್ಸನ್ನು ಕೊಡುವ ಪ್ರಾರ್ಥನೆ ಸಂಕೇತವಾಗಿರುತ್ತದೆ. ರಾಖಿ ಇದು ಒಂದು ರಕ್ಷಾ ಕವಚವಾಗಿದ್ದು ಇದು ತುಂಬ ಶ್ರೇಷ್ಠವಾದದ್ದು. ಇನ್ನು ಯಾವ ಬಣ್ಣದ ರಾಖಿ ಕಟ್ಟಬಾರದು ಎಂದರೆ ಕಪ್ಪು ಬಣ್ಣದ ರಾಖಿಯನ್ನು ಕಟ್ಟಲೇಬಾರದು. ಕಪ್ಪು ದಾರದಲ್ಲಿ ನಕಾರಾತ್ಮಕ ಶಕ್ತಿ ಹೊಂದಿರುತ್ತದೆ, ಹಾಗಾಗಿ ಕಪ್ಪು ಬಣ್ಣದ ರಾಖಿಯನ್ನು ಕಟ್ಟಬೇಡಿ. ಇನ್ನು ದೇವರ ಚಿತ್ರವಿರುವಂತಹ ರಾಖಿಯನ್ನು ಕಟ್ಟಬಾರ್ದು, ಯಾಕಂದರೆ ಅದನ್ನು ಕಟ್ಟಿ ಅಲ್ಲಿ ಇಲ್ಲಿ ಬಿಸಾಡುವುದು ಸೂಕ್ತವಲ್ಲ. ದೇವರ ಫೋಟೋಗಳಿರುತ್ತವೆ, ಅಲ್ಲಿ ಇಲ್ಲಿ ಬಿದ್ದರೆ ದೇವರು ಶಾಪವನ್ನು ಕೊಡ್ತಾನೆ. ಹಾಗಾಗಿ ದೇವರ ಫೋಟೋವನ್ನು ಇರುವಂತಹ ರಾಖಿ ಬಳಸುವುದು ಅಷ್ಟು ಸೂಕ್ತವಲ್ಲ. ಇನ್ನು ಬೇಕಾಗಿದ್ದಲ್ಲಿ ಶುಭ ಚಿಹ್ನೆಗಳು ಇರುವಂಥ ರಾಖಿಯನ್ನು ಕಟ್ಟುವುದು ತುಂಬ ಶ್ರೇಷ್ಠ. ಶುಭ ಚಿಹ್ನೆ ಯಾವುದೆಂದರೆ ಓಂ ಅಂತ ಬರೆದಿರುತ್ತೆ, ಸ್ವಸ್ತಿಕ್ ಬರೆದಿರುತ್ತೆ, ಶ್ರೀ ಅಂತ ಬರೆದಿರುತ್ತೆ. ಈ ತರಹದ ರಾಖಿ ಉಪಯೋಗಿಸೋದ್ರಿಂದ ತುಂಬ ಶ್ರೇಯಸ್ಸಾಗುತ್ತೆ. ಹಾಗೂ ತುಂಡಾಗಿರುವ ರಾಖಿ ಅಂದರೆ ಮುರಿದಿರುವ ರಾಖಿಯನ್ನು ಕಟ್ಟಬಾರ್ದು, ಇದು ತುಂಬ ಅಶುಭ. ಹಾಗಾಗಿ ರಾಖಿ ತಗೊಳ್ಳುವಾಗಲೇ ನೋಡಿಕೊಂಡು ತಗೊಳ್ಳಬೇಕು. ಮುರಿದಿದ್ದು, ತುಂಡಾಗಿರುವುದು ಇದು ಅಶುಭ ಸಂಕೇತವಾಗುತ್ತದೆ. ಹಾಗಾಗಿ ಇಂತಹ ರಾಖಿಯನ್ನು ತಗೊಳ್ಳೋಕ್ಕೆ ಹೋಗಲೇಬೇಡಿ. ಇನ್ನು ಈ ವರ್ಷ ರಕ್ಷಾಬಂಧನ ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರದಂದು ಆಚರಿಸಲಾಗುತ್ತದೆ. ರಾಖಿ ಕಟ್ಟಲಿಕ್ಕೆ ಶುಭ ಮುಹೂರ್ತ ಯಾವುದೆಂದರೆ ಬೆಳಗ್ಗೆ ಐದು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೆ ಶುಭ ಮುಹೂರ್ತವಿರುತ್ತದೆ. ಇದು ರಾಖಿ ಕಟ್ಟಲಿಕ್ಕೆ ತುಂಬ ಯೋಗ್ಯವಾದ ಮುಹೂರ್ತ. ಈ ಸಂದರ್ಭದಲ್ಲಿ ಭದ್ರಕಾಲ ಇರೋದಿಲ್ಲ, ಒಳ್ಳೆಯ ಮುಹೂರ್ತ ಇರುತ್ತದೆ. ಇನ್ನು ಶುದ್ಧ ಮನಸ್ಸಿನಿಂದ ರಾಖಿಯನ್ನು ಕಟ್ಟಬೇಕು. ಮನಸ್ಸಿನಲ್ಲಿ ನಮ್ಮ ಸಹೋದರರಿಗೆ ಒಳ್ಳೆಯದಾಗಲಿ ಎಂದು ದೇವರತ್ರ ಕೇಳಿಕೊಂಡು ರಾಖಿಯನ್ನು ಕಟ್ಟುವುದು ತುಂಬ ಸೂಕ್ತ.
ಈ ಎಲ್ಲ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಲಿದೆ ಅಂತ ಭಾವಿಸಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ನಿಮ್ಮ ಪ್ರೀತಿಯ ಪಾತ್ರರಿಗೂ ಕೂಡ ಈ ವಿಷಯವನ್ನು ಶೇರ್ ಮಾಡಿ. ಎಲ್ಲರಿಗೂ ಅನ್ನಪೂರ್ಣೇಶ್ವರಿ ತಾಯಿ ಸದಾ ಸಕಲ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ. ಮತ್ತೊಂದು ಇದೇ ರೀತಿಯ ಒಳ್ಳೆಯ ವಿಡಿಯೋಗಳೊಂದಿಗೆ ಬರಲಿದ್ದೇನೆ. ಸರ್ವೇ ಜನ ಸುಖಿನೋ ಭವಂತಿ.